ಈಗ ಏನು ಮಾಧ್ಯಮಗಳಲ್ಲಿ ವರದಿಯಾಗಿತ್ತು, ಆ ಪ್ರಕರಣಗಳಿಗೆ ನಾವು ತಾಲೂಕು ಲೆವೆಲಲ್ಲಿ ನಾವು THOಗಳದ್ದು ಒಂದು ತಂಡ ಮಾಡಿದ್ದೀವಿ. ಪ್ಲಸ್ ನಾವು ಸಹ ಎಲ್ಲ ಕಡೆ Visit ಮಾಡಿ ತನಿಖೆ ಅಂದರೆ ಯಾವ ಪ್ರಕರಣಗಳು ಯಾವ ರೀತಿ ಆಗಿರ್ಬೋದು ಮತ್ತು ಅದರದ್ದು ಹಿನ್ನೆಲೆ ಮತ್ತು ಎಲ್ಲನೂ ನಾವು ಕಲೆ ಹಾಕ್ತಾಯಿದ್ದೀವಿ. ಮತ್ತು ನಮ್ಮ ಒಂದು 3 ತಂಡ ಮಾಡ್ಕೊಂಡಿದ್ದೀವಿ ನಾವು ಸಹ. ನಮ್ಮ ಡಿಸ್ಟ್ರಿಕ್ಟ್ ಸರ್ವೆಲೆನ್ಸ್ ಆಫೀಸರು ಮತ್ತು ನಮ್ಮ ಇದು ಮೆಡಿಸಿನ್ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಬಿಂದು ಮೇಡಮ್ ಅವರು ಮತ್ತು ನಾನು ತಂಡಗಳನ್ನ ಮಾಡಿಕೊಂಡು ಹೋಗಿ ಪ್ರತಿಯೊಂದು ಪ್ರಕರಣಗಳನ್ನು ನಾವು ಇದು ಮಾಡ್ತಾಯಿದ್ದೀವಿ. ಅಂದರೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಾವು ತನಿಖೆ ಮಾಡ್ತಾಯಿದ್ದೀವಿ. ಮತ್ತು ಇವಾಗ ಅದ್ರ ಜೊತೆಗಿನೂ ಸಹ ಏಕಕಾಲದಲ್ಲೇ ಸಹ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶದಂತೆ ನಾವು IEC ಕಾರ್ಯಕ್ರಮಗಳು, ಅವೇರ್ನೆಸ್ ಪ್ರೋಗ್ರಾಮ್ಗಳು ಮತ್ತು ಇವನ್ ಅದಕ್ಕೆ ನಾವು DDPI ಮತ್ತು DDPU ಎಲ್ಲರನ್ನೂ ಸೇರಿಸ್ಕೊಂಡು ನಾವು ಅವೇರ್ನೆಸ್ ಪ್ರೋಗ್ರಾಮ್ಗಳು ಮತ್ತು ಇವಾಗ ನಾವು ಮ್ಯಾರಥಾನ್ ಮತ್ತು ವಾಕಥಾನ್ ಮಾಡಬೇಕು ಅಂತಲೂ ಅಂದ್ಕೊಂಡಿದ್ದೀವಿ. ವ್ಯಾಪಕವಾಗಿ ನಾವು ಅವೇರ್ನೆಸ್ ಕಾರ್ಯಕ್ರಮಗಳು ಮತ್ತು ಹೃದಯ ಸಂಬಂಧ ಇದು ಅದನ್ನು ತಡೆಯೋ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ ನಮ್ಮ ಆರೋಗ್ಯ ಇಲಾಖೆ ಕಡೆಯಿಂದ.
ಸರ್, ಈ ವರದಿ ಎಷ್ಟು ದಿನದಲ್ಲಿ ಕೊಡಬೇಕು ಅಂತ ಹೇಳಿದ್ರಿ ಸರ್?
ನಮಗೆ ಆ್ಯಕ್ಚುಲಿ ಸೋಮವಾರ ಬರ್ತೀವಿ ಅಂತ ಹೇಳಿದ್ದಾರೆ. ಅದರ ಒಳಗಡೆ ನಾವು ಇನ್ನೊಂದು 3 to 4 ಡೇಸಲ್ಲಿ ನಾವು ವರದಿ ನಾವು ಇಂಟರ್ನಲ್ಲಿ ನಾವು ತಯಾರು ಮಾಡಿ ಇಟ್ಕೊಳ್ತೀವಿ.
ಸರ್, ಅಷ್ಟು ಪ್ರಕರಣಗಳು ಮನೆಗೆ ಹೋಗ್ತಾರೆ ಸರ್, ಕೆಲವು ಪೋಸ್ಟ್ ಮಾರ್ಟಮ್ ಆಗಿದೆ, ಕೆಲವು ಆಗಿಲ್ಲ.
ಹೌದು, ಅಷ್ಟು ಪ್ರಕರಣಗಳಿಗೂ ಮನೆಗಳಿಗೆ ಹೋಗಿ ನಾವು ತನಿಖೆ ಮಾಡ್ತೀವಿ.
ಅದಕ್ಕೇನು ಏಜು ಆ ಥರದ್ದೇನಿಲ್ಲ, ಎಲ್ಲ ಪ್ರಕರಣಗಳಿಗೂ ಸ್ಟಡಿ ಮಾಡಿ.
ಪ್ರತಿಯೊಂದು ಪ್ರಕರಣಗಳು ನೀವೇನು ವರದಿಯಾಗಿದೆ ಇಲ್ಲಿವರೆಗೆ, ನಿನ್ನೆ ಆಗಿರೋದನ್ನು ನಾವು ಆಲ್ರೆಡಿ ಹೋಗಿ Visit ಮಾಡ್ಕೊಂಡು ಬಂದಿದ್ದಾರೆ ಒಂದು ತಂಡ, ನಮ್ಮ district surveillance officer doctor Chetan ಅವ್ರ ತಂಡ ಮತ್ತು ನಾವು ಸಹ ಎಲ್ಲ ಕಡೆಯೂ ಹೋಗಿ ಖುದ್ದಾಗಿ ಹೋಗಿ ಅವ್ರನ್ನ ಮಾತಾಡಿಸಿ ಅದು ಏನಾಗಿದೆ ಅಂತ ತಿಳ್ಕೊಳ್ಳುವಂಥದ್ದನ್ನ ನಾವು ಮಾಡ್ತಾಯಿದ್ದೀವಿ.
ಓಕೆ.